ತಿಂಗಳು ಕಳೆದ್ರೂ ಕೂಡ ಇನ್ನೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ವರ್ಗೀಕರಣದ ವರದಿ ನಾಗಮೋಹನ್ ದಾಸ್ ಕೇವಲ ಕಣ್ಣೊರ್ಸಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ವಿನಃ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಷ್ಠಾನ ಮಾಡಲಿಕ್ಕೆ, ವರ್ಗೀಕರಣವನ್ನು ನೀಡಲಿಕ್ಕೆ, ಏನು ಇವತ್ತು ಸಮಾಜದ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಮಾದಿಗ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನೇರವಾಗಿ ಹೊಣೆಗಾರರು ಯಾರಾಗಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದಲ್ಲಿರ್ತಕ್ಕಂಥ ನಮ್ಮ ವಲಯ ಮಂತ್ರಿಗಳೇನಿದ್ದಾರೆ, ನಮ್ಮ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಎಚ್.ಸಿ. ಮಹದೇವಪ್ಪನ ಇರ್ಬೋದು, ಖರ್ಗೆ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಹುನಾರನ್ನು ಮಾಡಿಕೊಂಡು ಇವತ್ತು ಒಳ ಮೀಸಲಾತಿ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಈ ಒಂದು ವಿಳಂಬ ಧೋರಣೆಯನ್ನು ಮಾಡ್ತಾರೆ.
8/2024ರಂದು ಸರ್ವೋಚ್ಚ ನ್ಯಾಯಾಲಯ ತೀರ್ಪಿನಂತೆ ತಕ್ಷಣವೇ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಜಾರಿ ಮಾಡಲು ಒತ್ತಾಯ. ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯ ಸಮಸ್ತ ಜನರು ಈ ಮೂಲಕ ತಮಗೆ ತಮ್ಮ ಗಮನಕ್ಕೆ ತರಬಯಸುವುದು ಏನೆಂದರೆ, ಪರಿಶಿಷ್ಟ ಜಾತಿಗಳ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು
101 ಜಾತಿಯ ಜನಾಂಗಕ್ಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಾ. ನಾನು ಈ ಸಂದರ್ಭದಲ್ಲಿ ಹೇಳ್ತಂತ ಬಂಧುಗಳ, ನಾನಿವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಕೆಲವು ಪ್ರಶ್ನೆಗಳನ್ನ ಕೇಳೋದಕ್ಕೆ ಬಯಸ್ತಾ ಇದ್ದೀನಿ ಮಾಧ್ಯಮದ ಮೂಲಕ, ಈ ಪ್ರತಿಭಟನೆ ಮೂಲಕ. ಏನು ಹಿಂದುಳಿದ ವರ್ಗದ ಬಗ್ಗೆ, ಒಂದು ವರ್ಗದ ಜಾತಿ ಸಮೀಕ್ಷೆ ಬಗ್ಗೆ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಏನು ಇವರು ರಾಹುಲ್ ಗಾಂಧಿ ಅವರು ಇಡೀ ಎಲ್ಲ ಕ್ಷೇತ್ರದಲ್ಲೂ ಹೋಗಿ, ಎಲ್ಲ ರಾಜ್ಯದಲ್ಲೂ ಹೋಗಿ ಚುನಾವಣೆ ಪ್ರಚಾರ ಮಾಡ್ತಾರೆ, ಹೇಳಿಕೆ ಕೊಡ್ತಾರೆ. ಅದೇ ಖರ್ಗೆ ಅವರು ಹಿಂದುಳಿದ ವರ್ಗಕ್ಕೆ ಆಗ್ಲೇಬೇಕು ಅಂತ ಹೇಳಿ ಗಂಟೆಗೋಸ್ಕರ ಒತ್ತಾಯ ಮಾಡ್ತಾವ್ರೆ. ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವರಾಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಎಚ್.ಸಿ. ಮಾಧವಪ್ಪ ಆಗಿರ್ಬೋದು, ನೀವೆಲ್ಲ ಹಿಂದುಳಿದ ವರ್ಗದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಲ್ಲ, ಎಸ್ ಸಿ ಜನಾಂಗದಲ್ಲಿ ಇರ್ತಕ್ಕಂಥ, ಎಸ್ ಸಿ ಜನಾಂಗದಾಗಿರ್ತಕ್ಕಂಥ ತಾವುಗಳು ತಮ್ಮ ಜಾತಿ ಜನಾಂಗಕ್ಕೆ, ತಮ್ಮ ಮಕ್ಕಳಿಗೆ, ನೀವು ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ನೀವು ಎಸ್ ಸಿ ಜನಾಂಗದ ದ್ರೋಹಿಗಳು. ನೀವು ನಿಜವಾಗ್ಲೂ ದ್ರೋಹಿಗಳಾಗ್ಬೇಡ್ರಿ. ನಾಗಮೋಹನ್ ದಾಸ್ ವರದಿಯನ್ನು ಯಾಕೆ ನೀವು ಆಯೋಗ ರಚನೆ ಮಾಡಿ ಅದನ್ನ ಕೋಮದಾಗ ಇಟ್ಬಿಟ್ಟವ್ರೆ, ದಿನ ತಳ್ತಾವ್ರೆ. ಈಗಾಗಲೇ 2ನೇ ತಾರೀಕು ತಗೊಂತೀವಿ ಅಂತಾರೆ. ಆಮೇಲೆ 2ನೇ ತಾರೀಕು ವರದಿ ತಗೊಂಡ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಇನ್ನೂ ಎಷ್ಟು ವರ್ಷ ಮಾಡ್ತಾವ್ರು.
ಏನೀಗಾಗಲೇ ಎಲ್ಲ ನಮ್ಮ ಮುಖಂಡರು ಏನಿದ್ದಾರೆ, ರಾಜ್ಯ ಸಂಘ ಆಗಿದ್ದಂಥ ಕಾರಜೋಳ ಸಾಹೇಬರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಕರೆ ಕೊಟ್ಟ ಮೇಲೆ ಈಗ 2ನೇ ತಾರೀಕು ಮೀಟಿಂಗ್ ಕರ್ದವ್ರೆ. ಮತ್ತು ಇನ್ನೊಂದೇನಂತಂದ್ರೆ, ಆಯೋಗ ಈ ನಾಗಮೋಹನ್ ದಾಸ್ ಆಯೋಗವನ್ನ ವರದಿ ತಕ್ಕ ತಕ್ಷಣ ನೀವೇನಾರ ಈ ವರದಿಯನ್ನ ಜಾರಿ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಕುರ್ಚಿಗಳನ್ನ ಖಾಲಿ ಮಾಡೋದಕ್ಕೆ ಮುಂದಿನ ಚುನಾವಣೆಗೆ ನಾವೆಲ್ಲ ಸಿದ್ಧರಾಗ್ತಾ ಇದ್ದೀವಿ. ಮನೆ ಮನೆಯಲ್ಲಿ ಏನು SC ಜನಾಂಗದಲ್ಲಿ ಇರ್ತಕ್ಕಂಥವ್ರು, ಮಾದಿಗ ಜನಾಂಗದವರು ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಏನು ಮತ ಚಲಾಯಿಸೋದ್ ಮೂಲಕ ನೀವು ಆಲೆ ನಿರ್ಣಯ ತಗೊಂಡು ಈಗಾಗಲೇ ಇಡೀ ದೇಶಾದ್ಯಂತ, ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಪಕ್ಷ ಒಳ ಮೀಸಲಾತಿ ವಿರೋಧಿ, ಮಾದಿಗ ಜನಾಂಗದ ವಿರೋಧಿ ಅಂತ ಹೇಳಿ ಈಗೆಲ್ಲ ಗಂಟುಗಸ ಗೊತ್ತಾಗೈತೆ, ಸಾರ್ವಜನಿಕರ ಗೊತ್ತಾಗೈತೆ. ಹಂಗಾಗಿ ತಾವೆಲ್ಲ ಈ ಕೂಡಲೇ ಸರ್ಕಾರ ನಾಗಮೋಹನ್ ದಾಸ್ ವರದಿಯನ್ನು ತಗೊಂಡು ನೀವೇನಾರು ಜಾರಿ ವರದಿ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.